ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So once again ನಮ್ಮ ಪ್ರಿಯಾಂಕ್ ಖರ್ಗೆ, ಅಸಹ್ಯದ ಪ್ರಿಯಾಂಕ್ ಖರ್ಗೆ, ಅಸಹ್ಯ ಪ್ರಿಯಾಂಕ್ ಖರ್ಗೆ ಅವರು, ಅಲಿಯಾಸ್ ಮರಿ ಖರ್ಗೆ, ಅಲಿಯಾಸ್ ದೊಡ್ಡ ಖರ್ಗೆ ಅವರ ಪುತ್ರ, alias A I C C ಅಧ್ಯಕ್ಷರವರ ಸುಪುತ್ರ, alias R D P R Mantri, alias ತನ್ನ ಇಲಾಖೆಯಲ್ಲಿ ಬ್ರ ಟ್ರಾನ್ಸ್ಫರ್ ಆಗಿ ದುಡ್ಡು ಕೊಟ್ಟು ಟ್ರಾನ್ಸ್ಫರ್ ಆಗಿ ತೊಗೊಂಡು ತದನಂತರದಲ್ಲಿ ಗೊತ್ತಾಗಿ ಅದನ್ನು ಟ್ರಾನ್ಸ್ಫರ್ ಮಾಡಿಸಿದಂಥ ನಮ್ಮ ಏಕೈಕ ಕಲಬುರಗಿ ಉಸ್ತುವಾರಿ ಸಚಿವ, ಯೋಗ್ಯತೆ ಇಲ್ಲದೆ ಇದ್ದರು ಶ್ರೀನಿವಾಸ್ ಪ್ರಸಾದ್ ಅವರ ಕಾಲ್ಧೂಳಿಗೂ ಸಮ ಇಲ್ಲದೆ ಇದ್ದರು ಶ್ರೀನಿವಾಸ್ ಪ್ರಸಾದ್ನ ಕಿತ್ತಿ ಆ ಜಾಗಕ್ಕೆ ಇವನ ಹಾಕ್ದಂಥ ನಮ್ಮ ಹೆಮ್ಮೆಯ ಪಾಪ ಈಂದ ನಾಯಕರು ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಮಂತ್ರಿ ಆಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ, ಒನ್ಸ್ ಅಗೈನ್ ಅಸಹ್ಯದ ಪ್ರಿಯಾಂಕ್ ಖರ್ಗೆ ಮತ್ತೊಮ್ಮೆ ಅಸಹ್ಯದ ಮಾತುಗಳನ್ನ ಆಡಿದ್ದಾರೆ. ಸ್ನೇಹಿತರೆ, ಇಷ್ಟೇ ವಿಷಯಕ್ಕೆ ಬಂದ್ಬಿಡ್ತೀನಿ. ನಾನು ಯಾಕೆ ಇದು ಈ ಪಾರ್ಟಿಯಾಗಿ ಇವ್ರುಗಳ್ಗೆ ಹೇಳ್ತೀನಿ ಅಂದರೆ ಅದು ಚುಚ್ಚಬೇಕು, ಸೊ ಗೊತ್ತಾಗಬೇಕು ಜನಗಳಿಗೆ. ಸೊ ನನ್ನ ಹೆಮ್ಮೆಯ ಪುತ್ರ, ನನ್ನ ಹೆಮ್ಮೆಯ ಪ್ರಧಾನಮಂತ್ರಿ, ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನನ್ನ ಹೆಮ್ಮೆಯ ಪ್ರಧಾನಮಂತ್ರಿ ಅಲಿಯಾಸ್ ನರೇಂದ್ರ ಮೋದಿ, ಅಲಿಯಾಸ್ ವಿಶ್ವನಾಯಕ, ಅಲಿಯಾಸ್ ವಿಶ್ವ ನಾಯಕ, ಅಲಿಯಾಸ್ ನ್ಯೂಕ್ಲಿಯರ್ ವಾರ್ನ ತಡೆದಂಥ ಒಬ್ಬ ಏಕೈಕ ಮಹಾನ್ ನಾಯಕ, ಅಲಿಯಾಸ್ ಎಲ್ಲ ದೇಶಗಳಿಗೂ ಬೇಕಾಗಿರ್ತಕ್ಕಂಥ ಸ್ಟ್ರಾಂಗೆಸ್ಟ್ ನಾಯಕ ನನ್ನ ಮೋದಿ ಇವತ್ತು ನನ್ನ ಮುಸಲ್ಮಾನ್ ಬಂಧುಗಳಿಗೆ, ನಮ್ಮ ಶಾಂತಿ ಬಾಂಧವರಿಗೆ ಒಂದು ಕಿಟ್ನ ವಿತರಣೆ ಮಾಡ್ತಾ ಇದ್ದಾರೆ. ಸರಿಯಪ್ಪ, ಆಯಿತು, ಕಿಟ್ನ ವಿತರಣೆ ಮಾಡ್ತಾ ಇದ್ದಾರೆ, ನಿನಗೇನು ಉರಿ, ನಿನಗೇನು ಕಷ್ಟ? ಅದಕ್ಕೆ ಈ ಅಸಹ್ಯದ ಪ್ರಿಯಾಂಕ್ ಖರ್ಗೆ ಅಸಹ್ಯವಾಗಿ ನಾವು ಮಾಡಿದ್ರೆ ಅದು ಅಫೀಸ್ಮೆಂಟು ಅಂತಾರೆ, ಇವ್ರು ಮಾಡ್ತಾ ಇದ್ದಾರಲ್ಲ ಈಗೇನು ಅಂತ. ಲೋ ಅಪ್ಪ ಅಣ್ಣ, ಅಸಹ್ಯ ಪ್ರಿಯಾಂಕ್ ಖರ್ಗೆ, ನೀನು ಮಾಡಿರೋದು ಅಫೀಸ್ಮೆಂಟ್ ರಾಜಕಾರಣನೇ ಮಾಡಿರೋದು, ನಿಮ್ಮ ಸಿದ್ದರಾಮಯ್ಯನವರು ಮುಸಲ್ಮಾನ್ ಬಜೆಕ್ಟೇ ಆಯಿತಾ. ಇಲ್ಲಿ ನಾವು ಹಬ್ಬಕ್ಕೆ ಉಡುಗೊರೆ ಕೊಡ್ತಾ ಇದ್ದೀವಿ, ಅವರು ನಮಗೆ ಉಡುಗೊರೆ ಕೊಡ್ತಾರೆ. ನಮ್ಮ ಹಬ್ಬಕ್ಕೆ ನಾವು ಎಲ್ಲರೂ ಉಡುಗೊರೆ ಕೊಡ್ತೀವಿ, ಊಟ ತಿಂಡಿ ಕೊಡ್ತೀವಿ, ಇನ್ನೊಂದು ಕೊಡ್ತೀವಿ. ನಿನ್ನ ಥರ ಬರೀ ಮುಸಲ್ಮಾನರಿಗೆ ಕಾಂಪೌಂಡ್ ಹಾಕ್ಸಿಲ್ಲ, ಬರೀ ಮುಸಲ್ಮಾನ್ರ ಕಾಂಟ್ರಾಕ್ಟರ್ಗಳಿಗೆ ರಿಸರ್ವೇಷನ್ ಕೊಟ್ಟಿಲ್ಲ ಅಲ್ಲ, ಅದು ಯಾವುದು ಕೋರ್ಟಲ್ಲಿ ನಿಲ್ಲೋದಿಲ್ಲಪ್ಪ. ಅಸಹ್ಯ ಪ್ರಿಯಾಂಕ್ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅವರೇ, ಅಸಹ್ಯವಾಗಿ ಬಜೆಟ್ನ ಮಂಡಿಸಿದ್ದೀರಾ, ಹಲಾಲ್ ಬಜೆಟ್ನ ಮಂಡಿಸಿದ್ದೀರಾ. ನಾನು ಶಾಂತಿ ಬಾಂಧವ್ರ ಮೇಲೆ ನನಗೇನು ಕೋಪ ಇಲ್ಲಪ್ಪ, ಆಮೇಲೆ ತಪ್ಪು ತಿಳ್ಕೊಬೇಡಿ. ಇಂಥ ಮನಸ್ಥಿತಿ ಇರೋವಂಥವ್ರನ್ನ ದಯಮಾಡಿ ಸೋಲಿಸಿ. ಸೊ ಸ್ನೇಹಿತರೆ ನೋಡಿ, ಇವರು ಯಾವ ಮಟ್ಟಕ್ಕೆ ಇಳಿತಾರೆ ಅಂತ ಅಂದರೆ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷದವರು ಈ ಇದಕ್ಕಿಂತ ಇವ್ರಿಗೆ ಇನ್ಯಾವ ಸ್ಥಿತಿ ಬರಬೇಕು ನನಗಂತೂ ಗೊತ್ತಿಲ್ಲ. ಇದೇ ಡಿ ಕೆ ಶಿವಕುಮಾರು ಹೋಗಿ ಗಂಗಾಸ್ಥಾನದಲ್ಲಿ ಮುಳುಗಿ ಅದು ನನ್ನ ವೈಯಕ್ತಿಕ ಅಂತ ನಾನು ಹೇಳೋದೇನೆಂದರೆ, ನೀವು ಒಂದಕ್ಕೆ ಸ್ಟಿಕಾನ್ ಆಗಬೇಕು, ಇಲ್ಲ ಅಂದರೆ ಸುಮ್ಮನೆ ಇರಬೇಕು. ನೀವು ಅಲ್ಲೂ ಬೇಕು ಇಲ್ಲೂ ಬೇಕು ಅಂದರೆ ಆಗಲ್ಲ. ಸೊ ಒಂದು ಏನಂದರೆ ಒಂದು ತತ್ವ ಇಲ್ಲದೆ ಇರೋವಂಥ ಪಕ್ಷ ಅಂದರೆ ಅದು ಕಾಂಗ್ರೆಸ್ಸು. ನಾನು ತುಂಬ ಯೋಗ್ಯರು ಇದ್ದಂಥ ಪಕ್ಷ ಅದು. ಆದರೆ ಇವತ್ತು S M after S M Krishna ಕರ್ನಾಟಕದಲ್ಲಿ, ಆಫ್ಟರ್ ಮನಮೋಹನ್ ಸಿಂಗ್ ದೇಶದಲ್ಲಿ ಸೂತ್ರ ಇಲ್ಲದೆ ಇರೋ ಪಟ ಆಗಿದೆ ಸ್ನೇಹಿತರೆ. ಸೊ ಅಫೀಸ್ಮೆಂಟ್ ಅನ್ನೋದಕ್ಕೆ ಸರಿಯಾಗಿ ತಿಳ್ಕೊಳಪ್ಪ. ಅಸಹ್ಯದ ಪ್ರಿಯಾಂಕ್ ಖರ್ಗೆ ನಿಂತರ ಅಸಹ್ಯದ ಬಜೆಟ್ನ ಅವರು ಮಂಡಿಸಿಲ್ಲ. ಸೊ ನಾವು ನಾವು ಏನಂದರೆ ಅವ್ರಿಗೆ ಬೆಸ್ಟ್ ವಿಶಸ್ ಹೇಳ್ಬಿಟ್ಟು ಅವ್ರಿಗೆ ಅವ್ರಿಗೆ ಒಂದು ಕಿಟ್ನ ಸಪ್ಲೈ ಮಾಡಿದ್ದೀವಿ, ಕೊಟ್ಟಿದ್ದೀವಿ. ಅದು ಸರ್ಕಾರದ ಜಿ ಎಸ್ ಟಿ ದುಡ್ಡಲ್ಲಿ, ನಿಂತರ ಸರ್ಕಾರದ ದುಡ್ಡಲ್ಲಿ ನಾವು ಇದನ್ನು ಮಾಡಿಲ್ಲ. ಸೊ ಸ್ನೇಹಿತರೆ, ಕಂಟಿನ್ಯೂ ಆಗುತ್ತೆ, ಒಂದು ನಿಮಿಷ.